ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಹಸ್ಬೆಂಡ್ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿದ್ದಾಗ ಹೆಲ್ಪ್ ಆಗುತ್ತೆ? ಸೊ ನಾವು ಎಷ್ಟೋ ಸತಿ ಪೇಷಂಟ್ಸ್ನ ನೋಡ್ತೀವಿ, ಅವರು ಒಬ್ಬರೇ ಬರ್ತಾ ಇರ್ತಾರೆ ಚೆಕಪ್ಗೆ ಅಥವಾ ಸ್ಕ್ಯಾನಿಂಗಿಗೆ ಒಬ್ಬರೇ ಬರ್ತಾ ಇರ್ತಾರೆ, ಹಸ್ಬೆಂಡ್ ಬ್ಯುಸಿ ಇರ್ತಾರೆ. ಸೊ ಇಂಥ ಟೈಮ್ನಲ್ಲಿ ನಾವು ಪ್ರೆಗ್ನೆನ್ಸಿನಲ್ಲಿ ಹಸ್ಬೆಂಡ್ ಎಮೋಷ್ನಲ್ ಸಪೋರ್ಟ್ ಎಲ್ಲ ತುಂಬಾ ಮುಖ್ಯ. ಅವರು ಅಟ್ಲೀಸ್ಟ್ ಚೆಕಪ್ಸಿಗಾದರೂ ಅವ್ರ ಜೊತೆನಲ್ಲಿ ಬರಬೇಕು, ಮತ್ತು ಅವ್ರಿಗೆ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಮಾರಲ್ ಸಪೋರ್ಟ್ ಆಗಿ ಅವರು ಇರಬೇಕು. ಎಷ್ಟೋ ಸತಿ ಈ ಕ್ರೇವಿಂಗ್ಸ್ ಇರ್ಬೋದು, ಅಥವಾ ಅವ್ರಿಗೆ ಮೂಡ್ ಸ್ವಿಂಗ್ಸ್ ಇರ್ಬೋದು, ಅಥವಾ ಅವ್ರಿಗೆ ತುಂಬಾ ಫ್ರಸ್ಟ್ರೇಷನ್ಸ್ ಇರ್ಬೋದು. ಪ್ರೆಗ್ನೆನ್ಸಿ ಕೆಲವೊಂದು ಬಾರಿ ಕೆಲವೊಬ್ಬರಿಗೆ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಅಂಥ ಟೈಮ್ನಲ್ಲಿ ಹಸ್ಬೆಂಡ್ ಸಪೋರ್ಟಿವ್ ಆಗಿ ಇದ್ದಾಗ ಸೊ ಪೇಷಂಟಿಗೆ ತುಂಬಾ ಈ ಮಾರಲ್ ಸಪೋರ್ಟಿಂದ ಅವ್ರಿಗೆ ಪಾಸಿಟಿವ್ ಆಗಿ ಬೂಸ್ಟ್ ಆಗುತ್ತೆ. ಸೊ ಇದರಿಂದ ಪ್ರೆಗ್ನೆನ್ಸಿಯಲ್ಲಿ ಅವರು ಸ್ವಲ್ಪ ಕಾಮ್ ಆಗಿ ಅದನ್ನು ಕಳಿಬೋದು, ಮತ್ತು ಇದರಿಂದ ಅವರ ಬಾಂಡಿಂಗ್ ಕೂಡ ಹೆಚ್ಚಾಗುತ್ತೆ, ಮತ್ತು ಮಗು ಬಂದಾಗ ಕೂಡ ಅವರ ಏನು ರಿಲೇಷನ್ಶಿಪ್ ಇರುತ್ತೆ ಅದು ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.